ನಮ್ಮ RoopeshShetty ನಿರ್ದೇಶನದ ಜೈ ಸಿನಿಮಾ ತುಳು ಹಾಗೂ ಕನ್ನಡದಲ್ಲಿ ಬರ್ತಿರೋ ಈ ಒಂದು ಟೀಸರ್ ಲಾಂಚ್ ಇದು. ಬಹಳ ಒಳ್ಳೆ ದಿನ, ಯಾವ ಅಡಚಣೆಗಳು ಇರಲ್ಲ, ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ಈಗ ನಿಮ್ಮ ಟೀಸರ್ ಲಾಂಚ್ ಮಾಡಿಸ್ಬೇಕು. ಟೀಸರ್ ಲಾಂಚ್ ಅನ್ನೋದು ತುಂಬಾ ಸ್ಪೆಷಲ್ ಮೂಮೆಂಟ್ ಒಂದು ಟೀಮ್ಗೆ. ಆ ಟೀಮ್ಗೆ ಮಾಧ್ಯಮದವ್ರನ್ನೆಲ್ಲ ಕರ್ಸೋದು ಒಂದು ಶಕ್ತಿನ ತುಂಬಲಿಕ್ಕೋಸ್ಕರ. ಈಗ ನಮ್ ಜಗ್ಗಿ ಸುಮ್ನೆ ಸೀರಿಯಸ್ ಆಗಿ ನೋಡಿದ್ರೆ ವರ್ಕ್ ಆಗಲ್ಲ. ಈಗ ನಾನ್ ಹೇಳೋದು 3 times I give you option, ಎಷ್ಟ್ರ ಮಟ್ಟಕ್ಕೆ ಸೌಂಡ್ ಮಾಡ್ತೀರಾ ಅಂತ. ಅದ್ರ ಪ್ರಕಾರ ಸೌಂಡ್ ಮಾಡಿದ್ರೆ ಮಾತ್ರ ಈ ಟೀಸರ್ನ ಇವತ್ತಿಲ್ಲಿ ನೋಡ್ಬೋದು. ಆಯ್ಕೆ ನಿಮ್ದು. ಪಾಪ ನಿಮ್ಗೆ ನಾನು ತೊಂದರೆ ಕೊಡಲ್ಲ ಕಣ್ರಮ್ಮ ಮಾಧ್ಯಮದವ್ರಿಗೆ, because ಇನ್ನೊಂದ್ ಕಡೆ ಹೋಗ್ಬೇಕು. ಏನು ಅಲ್ಲ, ನಾನು ಒಬ್ನೇ ಕಿರ್ಚಿದ್ರೆ ಮಜಾ ಇರುತ್ತಾ? ನೀವು ಒಳ್ಳೆ ಕಥೆ ಆಯ್ತಲ್ಲ. So let's hear it for Jai ಅಂತ ನೀವು ಎಷ್ಟ್ರ ಮಟ್ಟಕ್ಕೆ ಹೇಳ್ತೀರೋ ಅದ್ರ ಪ್ರಕಾರ ಈ ಟೀಸರ್ ಲಾಂಚ್ ಆಗುತ್ತೆ. ರೆಡಿನಾ?
ನಾವು ರೆಡಿ. ರೆಡಿನಾ?
ತಮಟೆ ಸೌಂಡ್ ಮಾಡೋದಲ್ಲ, ವಾಯ್ಸ್ ಅನ್ನು ಸೌಂಡ್ ಮಾಡ್ಬೇಕೀಗ.
ವಾಯ್ಸ್ ಅಲ್ಲಿ.
ರೆಡಿನಾ? Here we go. The first time. Jai!
So ನಮ್ಮ ವಾಯ್ಸ್
ನಿಮ್ ಕೆಪಾಸಿಟಿ ಏನು ಅಂತ ತೋರಿಸ್ತಾ ಇದ್ದೀನಿ. ಬೇಗ. Let's try again. 3, 2, 1. Jai! ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ, ಎಲ್ಲ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಅಯ್ಯೋ.
ಆಲ್ಮೋಸ್ಟ್.
Last time, let's hear it for Jai. The teaser is getting loud. All the best, all the best. ಸಖತ್ತಾಗಿದೆಯಪ್ಪ teaser ಮಾತ್ರ, ಸಖತ್ತಾಗಿದೆ ನಿಜವಾಗ್ಲು, ನಿಜವಾಗ್ಲು.
ರೂಪೇಶ್, ಕಮ್ ಆನ್ ಸ್ಟೇಜ್, ನೀವು ಬಂದ್ಬಿಡಿ.
ಬಾಮ, ಬನ್ಮ, ಬನ್ನಿ ಬನ್ನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಅದ್ವೈತಿ. ಲಾಯ್.
ಅದಕ್ಕೆ ಜಾಸ್ತಿ ಮಾತಾಡದಿರೋರು ಕೆಲಸ ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ RoopeshShetty ಅವರು. As a director, as an actor, ಮೊದಲಿಗೆ ಬಿಟ್ ಬೈ ಬಿಟ್ ಬರ್ತೀನಿ. You are very handsome boy Rupesh. ನೀವು ತುಂಬಾ ಗುಡ್ ಲುಕಿಂಗ್ ಮನುಷ್ಯ, ನಿಮ್ಮಲ್ಲಿ ಬಹಳ ಒಳ್ಳೆ ಕಳೆ ಇದೆ. ನಾನು ನಿಮ್ಮನ್ನ ಬಿಗ್ ಬಾಸ್ ಇಂದ ನೋಡ್ತಾ ಇದ್ದೀನಿ. ಆವಾಗ್ಲೂ ನಾನು ಮನೇಲೆಲ್ಲ ಮಾತಾಡ್ಬೇಕು, ನಾನು ಹೆಂಡತಿಗೆಲ್ಲ ಹೇಳೋದು, ನೋಡು ಆ ಹುಡುಗ ಬೆಳೀತಾರೆ, ಚೆನ್ನಾಗಿದ್ದಾನೆ ಅಂತ ಹೇಳ್ತಾ ಇದ್ದೆ. ಬಟ್ ಇವತ್ತು ಅದು ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ, ನನಗೆ ಬಹಳ ಖುಷಿ ಆಗ್ತಾ ಇದೆ. ನಿಮಗೆ ನಿಮ್ಮ ಭಾಷೆ ಬಗ್ಗೆ, ಒಂದು ತುಳು ಭಾಷೆ ಬಗ್ಗೆ ಇರೋ ಗೌರವ, ತದನಂತರ ಕನ್ನಡದಲ್ಲೂ ನಾನು ಬೆಳಿಬೇಕು ಅನ್ನೋ ಒಂದು ಹಠ ಹಾಗೂ ಆಸೆ ಇದೆಯಲ್ಲ, ನನಗೆ ಬಹಳ ಇಷ್ಟವಾಯ್ತು. ಆಮೇಲೆ ಇವತ್ತು ಬ್ಯಾರಿಯರ್ಸ್ ಇಲ್ಲ, ತುಳು ಕನ್ನಡ ಅಂತಲ್ಲ. ಒಳ್ಳೆ ಸಿನಿಮಾ ಅಂದ್ರೆ ಇವತ್ತು ಮೊನ್ನೆ ಮೊನ್ನೆ ಸು ಫ್ರಮ್ ಸೋ ಓಡ್ದಂಗೆ ಆಲ್ರೆಡಿ 50-100 ಕ್ರೋರ್ಸ್ ಟಚ್ ಆಗ್ತಾ ಇದೆ ಅದು. ಸೊ ಅದಕ್ಕೆ ನಾವು ಹೆಮ್ಮೆ ಪಡ್ಬೇಕು. ಇವತ್ತು ಕನ್ನಡ ಇಂಡಸ್ಟ್ರಿಯಿಂದ ಹೊಸ ಹೊಸ ಟ್ಯಾಲೆಂಟ್ಸ್ ಬರ್ತಾ ಇದಾರೆ. ನನಗಂತೂ ತುಂಬಾ ತುಂಬಾ ಖುಷಿ ಆಯ್ತು. ಅಂಡ್ ಅದ್ವೈತಿ, ನಿಮ್ಗೂ ಒಳ್ಳೇದಾಗ್ಲಮ್ಮ. ಅಂಡ್ ಒಂದೊಂದ್ಸತಿ ದೇವ್ರು ಏನಾರು ಕೊಡ್ಬೇಕು ಅಂದಾಗ ಕಿತ್ಕೊಂಡಿರ್ತಾನಂತೆ. ನಿಮಗಿದು ಸಿಗೋ ಟೈಮು ಸಿಗ್ತಾ ಇದೆ. Just may God bless you for that. And ನಿಮಗೂ ಒಳ್ಳೇದಾಗ್ಲಿ. You music director ತಿಂದಾಕ್ಬಿಟ್ಟಿದ್ರ music ಅಂತೂ ಸಾಕಾಗಿದೆ, ಬಹಳ ಖುಷಿ ಆಯ್ತು. ರ್ಯಾಪರ್ಸ್ ನೀವು ಅಷ್ಟೇ ಕಣಪ್ಪ, ನೋಡಿ ಹಿಂಗ್ ನಿಂತ್ಕೊಂಡು ಮಾತಾಡ್ಬೇಕು ಅಂತ ಇವ್ರು ಹೇಳೋದು. ಬಟ್ ನಾ ರ್ಯಾಪರ್ ಕ್ಯಾರೆಕ್ಟರ್ ಮಾಡಿದ್ರೆ ಗೊತ್ತಾಗುತ್ತೆ ನನಗೂನು. ಬಟ್ ಅಲ್ಟಿಮೇಟ್ ತುಂಬಾ ಚೆನ್ನಾಗಿ ಹಾಡಿದ್ರಿ. ಜಸ್ಟ್ ಒನ್ ಡೌಟ್, ನಿಮ್ ಸಾಂಗ್ ಅಲ್ಲಿ ಅದಕ್ಕಿಂತ ನಿಧಾನಕ್ಕೆ ಆಡಕ್ ಆಗಲ್ವಾ? ಯಾಕೆ ನಾನು ಕೇಳ್ಬೇಕು ಅನ್ನಿಸ್ತು ಕಣಪ್ಪ ನಿಮ್ಮನ್ನ. ಅದು ಮಾಡಬಹುದಾ? ಓಕೆ, ಯಾಕೆ ನಮ್ಮಂತವ್ರಿಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಕ್ಕೆ ಈಸಿ ಆಗುತ್ತೆ. But it was very catchy and was ಸಿಕ್ಕಾಪಟ್ಟೆ ಜೋಶ್ ಇತ್ತು. ಒಳ್ಳೇದಾಗ್ಲಿ, ನಿಮ್ಮ ಎಂಟೈರ್ ಟೀಮ್ ಒಳ್ಳೇದಾಗ್ಲಿ. ನೀವು ಒಂದು 50-100 ಗಡಿ ಮುಟ್ಟಿ ಅಂತ ಹೇಳ್ತಾ ನಿಮಗೆ ಆಲ್ the best wishes ತಿಳಿಸ್ತಾ ಇದ್ದೀನಿ. ಒಳ್ಳೆ ಸಿನಿಮಾ ಮಾಡಿದಿರ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಸುನೀಲ್ ಅಣ್ಣ ಇರೋದಂತೂ ಈ ಪಿಕ್ಚರ್ ಅಲ್ಲಿ ನನಗೂ ಒಂದು ಬಹಳ ಖುಷಿ ಆಯ್ತು. ಸಿಗ್ಲಿ, ಸುನೀಲ್ ಅಣ್ಣ ಹತ್ರ ಮಾತಾಡ್ತೀನಿ, ಏನ್ ಕರ್ಕೊಂಬರ್ಬೇಕಂತ ನಾನು ಮಾತಾಡೋಣ. But anyways, lots of love to each and every one. ನಮ್ಮ ಮಾಧ್ಯಮದವರು, ಪ್ರೆಸ್ನವರು, ಡಿಜಿಟಲ್ ಮೀಡಿಯಾ ಯಾರು ಇದ್ದೀರೋ, ಇನ್ನು ನಿಮ್ಮ ಶಕ್ತಿ ಕೌಂಟ್ ಆಗುತ್ತೆ. ಮೋಕ್ಷಿ, ಮನು, ಜಗ್ಗಿ ಅಂಡ್ ಟೀಮ್ ಎಲ್ಲ ನೋಡ್ಕೊಳ್ಳಿ, ಒಳ್ಳೇದಾಗ್ಲಿ. ಅಂಕಲ್ ಸರಿಯಾಗಿ ನೋಡ್ತಾ ಇದಾರೆ. ಅಂಕಲ್ ಆಶೀರ್ವಾದನ ಸಿಗುತ್ತೆ ನಿಮಗೆ. ಆಲ್ the best. ಸಿಗ್ತೀನಿ ಮತ್ತೊಮ್ಮೆ. All the best. Thank you, good luck.
Thank you, thank you. ಒಂದೇ ಒಂದು ನಿಮಿಷ.